ಎಲ್ಲರಿಗೂ ನಮಸ್ಕಾರ. ಎರಡು ಸಾವಿರ ಎಂಟರ ಪ್ರಶ್ನೆ ಪತ್ರಿಕೆ pu ಕಾಲೇಜ್ ಲೆಕ್ಚರರ್ ಪೋಸ್ಟ್ ಪರೀಕ್ಷೆಯದು ವಿಷಯ ಅರ್ಥಶಾ ಸಾರಿ ರಾಜ್ಯಶಾಸ್ತ್ರ ಪ್ರಶ್ನೆ ಪತ್ರಿಕೆ ಫಸ್ಟ್ ಪೇಪರು ಕ್ವಶನ್ ನೂರ ಎರಡರಿಂದ. ಹತ್ತೊಂಬತ್ತು ನೂರ ತೊಂಬತ್ತೆರಡರ ಜೂನ್ನಲ್ಲಿ ರಿಯೋ ಡಿ ಜನ ಜೆನೆರಿಯೋದಲ್ಲಿ ನಡೆದ ಪರಿಸರ ಮತ್ತು ಅಭಿವೃದ್ಧಿ ಮೇಲಿನ ವಿಶ್ವಸಂಸ್ಥೆಯ ಸಮ್ಮೇಳನವು ಈ ಮುಂದಿನಂತೆ ಜನಪ್ರಿಯವಾಗಿದೆ. ಆಪ್ಷನ್ ಒಂದು ಪರಿಸರ ಶೃಂಗ ಸಮ್ಮೇಳನ, ಎರಡನೆಯದು ಭೂಮಿ ಶೃಂಗ ಸಮ್ಮೇಳನ, ಮೂರನೆಯದು ಅಭಿವೃದ್ಧಿ ಶೃಂಗ ಸಮ್ಮೇಳನ, ನಾಲ್ಕನೆಯದು ಅರಣ್ಯ ಶೃಂಗ ಸಮ್ಮೇಳನ. ಉತ್ತರ ಭೂಮಿ ಶೃಂಗ ಸಮ್ಮೇಳನ. ಪ್ರಶ್ನೆ ನೂರ ಮೂರು, ಶೀತಲ ಯುದ್ಧ ಸಮಯದಲ್ಲಿ ಅಮೆರಿಕ ವಿದೇಶಿ ನೀತಿಯ ಪ್ರಧಾನ ಸೂತ್ರವು? ಆಪ್ಷನ್ ಒಂದು ಮೂರನೇ ವಿಶ್ವದ ದೇಶಗಳಿಗೆ ಆರ್ಥಿಕ ನೆರವು, ಎರಡನೆಯದು ಕಮ್ಯುನಿಸ್ಟ್ ವಿಸ್ತರಣೆಯ ನಿಗ್ರಹ, ಮೂರನೇದು ಯು ಎಸ್ ಎಸ್ ಆರ್ ನೊಡನೆ ಸಂಬಂಧ ಬಲಪಡಿಸುವುದು, ನಾಲ್ಕನೆಯದು ಪ್ರತ್ಯೇಕಿಸುವುದು. ಉತ್ತರ ಕಮ್ಯುನಿಸ್ಟ್ ವಿಸ್ತರಣೆಯ ನಿಗ್ರಹ. ಪ್ರಶ್ನೆ ನೂರ ನಾಲ್ಕು, ಭಯೋತ್ಪಾದನೆಯ ಯಾವುದೇ ವಿಚಾರ, ರಾಜಕೀಯ ಅಥವಾ ಧಾರ್ಮಿಕ ಸಮರ್ಥನೆಯನ್ನು ನಾವು ಕಟ್ಟುನಿಟ್ಟಾಗಿ ಧಿಕ್ಕರಿಸಬೇಕು. ಭಯೋತ್ಪಾದನೆಯನ್ನು ಅದರ ಮೂಲ ಕಾರಣಗಳಿಗೆ ಅನುಸಾರವಾಗಿ ವರ್ಗೀಕರಿಸಬಯಸುವ ಮತ್ತು ಕೆಲವೆಡೆ ಭಯೋತ್ಪಾದನೆಯನ್ನು ಅಮರ್ ಸಮರ್ಥಿಸುವ ಮತ್ತು ಬೇರೆಡೆ ಖಂಡಿಸುವ ಸ್ವಹಿತಾಸಕ್ತಿಯ ವಾದಗಳನ್ನು ನಾವು ತಿರಸ್ಕರಿಸಬೇಕು. ಈ ವಿವರಣೆಯನ್ನು ಭಾರತದ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿಯವರು ಮುಂದಿನ ಸಂದರ್ಭದಲ್ಲಿ ಮಾಡಿರುತ್ತಾರೆ. ಆಪ್ಷನ್ ಒಂದು ಲೋಕಸಭೆಯಲ್ಲಿ ಚರ್ಚೆ ಸಮಯದಲ್ಲಿ, ಎರಡನೇದು ರಾಜ್ಯಸಭೆಯಲ್ಲಿ ಚರ್ಚೆಯ ಸಮಯದಲ್ಲಿ, ಮೂರನೇದು ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯನ್ನುದ್ದೇಶಿಸಿ ಮಾತನಾಡಿದಾಗ, ನಾಲ್ಕನೇದು ಅಮೆರಿಕ ಕಾಂಗ್ರೆಸ್ ಜಂಟಿ ಅಧಿವೇಶನದಲ್ಲಿ ಮಾತನಾಡಿದಾಗ. ಉತ್ತರ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯನ್ನುದ್ದೇಶಿಸಿ ಮಾತನಾಡಿದಾಗ. ಪ್ರಶ್ನೆ ನೂರ ಐದು, ಭಾರತದ ಯಾರ ನೇತೃತ್ವದ ಸರ್ಕಾರ ಚೈನಾದೊಡನೆ ಸಂಬಂಧಗಳನ್ನು ಸುಧಾರಿಸಿಕೊಳ್ಳುವುದಕ್ಕಾಗಿ ಮೈತ್ರಿ ಮಾತುಕತೆಗೆ ದಾರಿ ಮಾಡಿಕೊಟ್ಟಿತು? ಆಪ್ಷನ್ ಒಂದು ಇಂದಿರಾ ಗಾಂಧಿ ಸರ್ಕಾರ, ಎರಡನೇದು ಮೊರಾರ್ಜಿ ದೇಸಾಯಿ ಸರ್ಕಾರ, ಮೂರನೇದು ಚರಣ್ ಸಿಂಗ್ ಸರ್ಕಾರ, ನಾಲ್ಕನೇದು ರಾಜೀವ್ ಗಾಂಧಿ ಸರ್ಕಾರ. ಉತ್ತರ ಮೊರಾರ್ಜಿ ದೇಸಾಯಿ ಸರ್ಕಾರ. ಪ್ರಶ್ನೆ ನೂರ ಆರು, ಹತ್ತೊಂಬತ್ತು ನೂರ ಅರವತ್ತ್ಮೂರರ ಜುಲೈನಲ್ಲಿ ಪರೀಕ್ಷಾ ನಿಷೇಧ ಒಪ್ಪಂದಕ್ಕೆ ಸಹಿ ಮಾಡಿದವರು? ಆಪ್ಷನ್ ಒಂದು U S A, U K ಮತ್ತು ಯು ಎಸ್ ಎಸ್ ಆರ್, ಎರಡನೇದು U S A, U K ಮತ್ತು ಚೈನಾ ಗಣರಾಜ್ಯ, ಮೂರನೇದು U S A, U S S R ಮತ್ತು ಜಪಾನ್, ನಾಲ್ಕನೇದು U S A, U S S R ಮತ್ತು ಭಾರತ. ಉತ್ತರ U S A, U K ಮತ್ತು ಯು ಎಸ್ ಎಸ್ ಆರ್.
ಪ್ರಶ್ನೆ ನೂರ ಏಳು: ವಿಶ್ವಸಂಸ್ಥೆಯ ಭದ್ರತಾ ಪರಿಷತ್ತಿನಲ್ಲಿ ಚೈನಾ ಗಣರಾಜ್ಯಕ್ಕೆ ಬದಲಾಗಿ ಚೈನಾ ಜನತಾ ಗಣರಾಜ್ಯವನ್ನು ಸೇರಿಸಲು ಅಲ್ಬೇನಿಯಾ ನಿರ್ಣಯ ಮಂಡಿಸಿದಾಗ ಎರಡು ಚೈನಾ ನೀತಿಯ ಮೇಲೆ ಯುಎಸ್ಎ ಗೆ ಸೋಲಾಗಿರುತ್ತದೆ. ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯಲ್ಲಿ ಈ ಮುಂದಿನ ದಿನಾಂಕದಂದು ಅಗತ್ಯವಿರುವ ಬೆಂಬಲ ಪಡೆದಿದೆ. ಆಪ್ಷನ್ ಒಂದು ಇಪ್ಪತ್ತೈದನೇ ನವೆಂಬರ್ ಹತ್ತೊಂಬತ್ತು ನೂರ ಎಪ್ಪತ್ತೊಂದು, ಎರಡನೇದು ಇಪ್ಪತ್ತೈದನೇ ಆಗಸ್ಟ್ ಹತ್ತೊಂಬತ್ತು ನೂರ ಎಪ್ಪತ್ತೊಂದು, ಮೂರನೇದು ಇಪ್ಪತ್ತೈದನೇ ಅಕ್ಟೋಬರ್ ಹತ್ತೊಂಬತ್ತು ನೂರ ಎಪ್ಪತ್ತೊಂದು, ನಾಲ್ಕನೇದು ಇಪ್ಪತ್ತೈದನೇ ಸೆಪ್ಟೆಂಬರ್ ಹತ್ತೊಂಬತ್ತು ನೂರ ಎಪ್ಪತ್ತೊಂದು. ಉತ್ತರ ಇಪ್ಪತ್ತೈದನೇ ಅಕ್ಟೋಬರ್ ಹತ್ತೊಂಬತ್ತು ನೂರ ಎಪ್ಪತ್ತೊಂದು. ಪ್ರಶ್ನೆ ನೂರ ಎಂಟು: ಹತ್ತೊಂಬತ್ತು ನೂರ ಐವತ್ತೊಂದರಲ್ಲಿ ಆಫ್ರೋ ಏಷ್ಯಾ ದೇಶಗಳ ಬಾಂಡುಂಗ್ ಸಮ್ಮೇಳನದಲ್ಲಿ ತಟಸ್ಥ ಚಳವಳಿ ಪ್ರಾರಂಭವಾಗಿ ತಟಸ್ಥ ದೇಶಗಳ ಮೊದಲ ಸಮ್ಮೇಳನ ಬೆಲ್ಗ್ರೇಡ್ನ ವರ್ಷದಲ್ಲಿ ನಡೆಸಿತು. ಆಪ್ಷನ್ ಒಂದು ಹತ್ತೊಂಬತ್ತು ನೂರ ಐವತ್ತೆರಡು, ಎರಡನೇದು ಹತ್ತೊಂಬತ್ತು ನೂರ ಅರವತ್ತೊಂದು, ಮೂರನೇದು ಹತ್ತೊಂಬತ್ತು ನೂರ ಐವತ್ತೊಂಬತ್ತು, ನಾಲ್ಕನೇದು ಹತ್ತೊಂಬತ್ತು ನೂರ ಐವತ್ತೇಳು. ಉತ್ತರ ಹತ್ತೊಂಬತ್ತು ನೂರ ಅರವತ್ತೊಂದು. ಪ್ರಶ್ನೆ ನೂರ ಒಂಬತ್ತು: ಡಿಟಾಂಟ್ ಈ ಮುಂದಿನದನ್ನು ಸೂಚಿಸುತ್ತದೆ. ಆಪ್ಷನ್ ಒಂದು ಶಕ್ತ ರಾಷ್ಟ್ರಗಳ ನಡುವಿನ ಮೈತ್ರಿ, ಎರಡನೆಯದು ಅವುಗಳ ನಡುವಿನ ಉದ್ವೇಗ ಹೆಚ್ಚಾಗುತ್ತದೆ, ಮೂರನೇದು ಅವುಗಳ ನಡುವಿನ ಉದ್ವೇಗ ಸಡಿಲವಾಗುತ್ತದೆ, ನಾಲ್ಕನೇದು ಪರಸ್ಪರರಲ್ಲಿ ಶಾಂತಿ ಮೂಡುತ್ತದೆ. ಉತ್ತರ ಅವುಗಳ ನಡುವಿನ ಉದ್ವೇಗ ಸಡಿಲವಾಗುತ್ತದೆ. ಪ್ರಶ್ನೆ ನೂರ ಹತ್ತು: ನ್ಯೂಕ್ಲಿಯರ್ ನಾನ್ ಪ್ರಾಲಿಫರೇಷನ್ ಒಪ್ಪಂದವು ಈ ಮುಂದಿನದನ್ನು ಸೂಚಿಸುತ್ತದೆ. ಆಪ್ಷನ್ ಒಂದು ಈಗಾಗಲೇ ನ್ಯೂಕ್ಲಿಯರ್ ಶಸ್ತ್ರಾಸ್ತ್ರಗಳನ್ನು ಹೊಂದದಿರುವ ರಾಷ್ಟ್ರಗಳಿಗೆ ಅವುಗಳನ್ನು ಹೊಂದದಂತೆ ತಡೆಗಟ್ಟುವುದು. ಎರಡನೆಯದು ನ್ಯೂಕ್ಲಿಯರ್ ಶಕ್ತಿ ರಾಷ್ಟ್ರಗಳ ನ್ಯೂಕ್ಲಿಯರ್ ಶಸ್ತ್ರಾಸ್ತ್ರಗಳ ಸಂಖ್ಯೆ ಹೆಚ್ಚದಂತೆ ತಡೆಯುವುದು. ಮೂರನೆಯದು ನ್ಯೂಕ್ಲಿಯರ್ ಶಸ್ತ್ರಾಸ್ತ್ರಗಳ ಉತ್ಪಾದನೆ ತಡೆಯುವುದು. ನಾಲ್ಕನೆಯದು ನ್ಯೂಕ್ಲಿಯರ್ ಶಸ್ತ್ರಾಸ್ತ್ರಗಳ ಉಪಯೋಗ ನಿಲ್ಲಿಸುವುದು. ಉತ್ತರ ಉತ್ತರ ಈಗಾಗಲೇ ನ್ಯೂಕ್ಲಿಯರ್ ಶಸ್ತ್ರಾಸ್ತ್ರಗಳನ್ನು ಹೊಂದದಿರುವ ರಾಷ್ಟ್ರಗಳಿಗೆ ಅವುಗಳನ್ನು ಹೊಂದದಂತೆ ತಡೆಗಟ್ಟುವುದು. ಪ್ರಶ್ನೆ ನೂರ ಹನ್ನೊಂದು: ಭಾರತ ಮತ್ತು ಯುಎಸ್ಎಸ್ಆರ್ ಶಾಂತಿ, ಸ್ನೇಹ ಮತ್ತು ಸಹಕಾರದ ಒಪ್ಪಂದಕ್ಕೆ ಸಹಿ ಮಾಡಿದ ವರ್ಷ? ಹತ್ತೊಂಬತ್ತು ನೂರ ಎಪ್ಪತ್ತೊಂದು, ಎರಡನೇದು ಹತ್ತೊಂಬತ್ತು ನೂರ ಎಪ್ಪತ್ತು, ಮೂರನೇದು ಹತ್ತೊಂಬತ್ತು ನೂರ ಎಪ್ಪತ್ತೆರಡು, ನಾಲ್ಕನೇದು ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರು. ಉತ್ತರ ಹತ್ತೊಂಬತ್ತು ನೂರ ಎಪ್ಪತ್ತೊಂದು. ಪ್ರಶ್ನೆ ನೂರ ಹನ್ನೆರಡು: ಸ್ವಯಂ ನಿರ್ಧಾರದ ಸೂತ್ರವನ್ನು ಆಧರಿಸಿದ ಒಂದು ರಾಷ್ಟ್ರ, ಒಂದು ದೇಶ ಸಿದ್ಧಾಂತವು ನಂತರ ಹೆಚ್ಚು ಜನಪ್ರಿಯವಾಗಿದೆ. ಆಪ್ಷನ್ ಒಂದು ಎರಡನೇ ವಿಶ್ವಯುದ್ಧ, ಎರಡನೆಯದು ಗಲ್ಫ್ ಯುದ್ಧ, ಮೂರನೇದು ಒಂದನೇ ವಿಶ್ವಯುದ್ಧ, ನಾಲ್ಕನೇದು ಅಮೆರಿಕ ಸ್ವಾತಂತ್ರ್ಯ ಸಂಗ್ರಾಮ. ಉತ್ತರ ಒಂದನೇ ವಿಶ್ವಯುದ್ಧ.
ಪ್ರಶ್ನೆ ನೂರ ಹದಿಮೂರು, ಎನ್ ಪಿ ಟಿಯ ಪಕ್ಷಕಾರ ದೇಶಗಳ ಅಂತಿಮ ಸಮೀಕ್ಷಾ ಸಮ್ಮೇಳನವು ಜಿನಿವಾದಲ್ಲಿ ವರ್ಷದಲ್ಲಿ ನಡೆಯಿತು. ಆಪ್ಷನ್ ಒಂದು ಹತ್ತೊಂಬತ್ತು ನೂರ ಅರವತ್ತಾರು, ಎರಡನೇದು ಹತ್ತೊಂಬತ್ತು ನೂರ ತೊಂಬತ್ತೈದು, ಮೂರನೇದು ಹತ್ತೊಂಬತ್ತು ನೂರ ತೊಂಬತ್ತೆಂಟು, ನಾಲ್ಕನೇದು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತು. ಉತ್ತರ ಹತ್ತೊಂಬತ್ತು ನೂರ ತೊಂಬತ್ತೈದು. ಪ್ರಶ್ನೆ ನೂರ ಹದಿನಾಲ್ಕು, ಸಾರ್ಕ್ ಈ ಮುಂದಿನ ದೇಶಗಳ ಸಮೂಹವನ್ನು ಒಳಗೊಂಡಿರುತ್ತದೆ. ಆಪ್ಷನ್ ಒಂದು ಭಾರತ, ದಕ್ಷಿಣ ಆಫ್ರಿಕಾ, ಅರ್ಜೆಂಟೈನಾ, ಬ್ರೆಜಿಲ್, ಜಪಾನ್, ದಕ್ಷಿಣ ಕೊರಿಯಾ ಮತ್ತು ರಷ್ಯಾ. ಎರಡನೇದು ಭಾರತ, ದಕ್ಷಿಣ ಕೊರಿಯಾ, ಪಾಕಿಸ್ತಾನ, ಶ್ರೀಲಂಕಾ, ನೇಪಾಳ, ಚೈನಾ, ಮಲೇಷಿಯಾ. ಮೂರನೇದು ಭಾರತ, ಪಾಕಿಸ್ತಾನ, ಶ್ರೀಲಂಕಾ, ನೇಪಾಳ, ಭೂತಾನ್, ಮಾಲ್ಡೀವ್ಸ್ ಮತ್ತು ಬಾಂಗ್ಲಾದೇಶ್. ನಾಲ್ಕನೇದು ಭಾರತ, ಪಾಕಿಸ್ತಾನ, ಬಾಂಗ್ಲಾದೇಶ, ಶ್ರೀಲಂಕಾ, ಭೂತಾನ್, ನೇಪಾಳ, ರಷ್ಯಾ. ಉತ್ತರ ಭಾರತ, ಪಾಕಿಸ್ತಾನ, ಶ್ರೀಲಂಕಾ, ನೇಪಾಳ, ಭೂತಾನ್, ಮಾಲ್ಡೀವ್ಸ್ ಮತ್ತು ಬಾಂಗ್ಲಾದೇಶ್. ಪ್ರಶ್ನೆ ನೂರ ಹದಿನೈದು, ಶೀತಲ ಸಮರ ಕೊನೆಗಾಣಿಸುವ ಪ್ರಾರಂಭಿಕ ಚಿಹ್ನೆಯಾಗಿ ಬರ್ಲಿನ್ ಗೋಡೆಯನ್ನು ನಾಶಪಡಿಸಿದ ವರ್ಷ? ಆಪ್ಷನ್ ಒಂದು ಹತ್ತೊಂಬತ್ತು ನೂರ ಎಂಬತ್ತೈದು, ಎರಡನೆಯದು ಹತ್ತೊಂಬತ್ತು ನೂರ ತೊಂಬತ್ತು, ಮೂರನೇದು ಹತ್ತೊಂಬತ್ತು ನೂರ ತೊಂಬತ್ತೊಂದು, ನಾಲ್ಕನೇದು ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತು. ಉತ್ತರ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತು. ಪ್ರಶ್ನೆ ನೂರ ಹದಿನಾರು, ಒಂಬತ್ತನೇ ಸಾರ್ಕ್ ಸಮ್ಮೇಳನ ಈ ಮುಂದಿನ ದೇಶದಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತೇಳರ ಮೇನಲ್ಲಿ ನಡೆಯಿತು. ಆಪ್ಷನ್ ಒಂದು ಮಾಲ್ಡೀವ್ಸ್, ಎರಡನೇದು ಭಾರತ, ಮೂರನೇದು ಪಾಕಿಸ್ತಾನ, ನಾಲ್ಕನೇದು ನೇಪಾಳ. ಉತ್ತರ ನೇಪಾಳ. ಪ್ರಶ್ನೆ ನೂರ ಹದಿನೇಳು, ತಟಸ್ಥ ಚಳವಳಿಯ ಮುಖ್ಯ ಶಿಲ್ಪಿಗಳು? ಆಪ್ಷನ್ ಒಂದು ಜವಾಹರ್ಲಾಲ್ ನೆಹರು, ನಾಸರ್ ಮತ್ತು ಟಿಟೋ. ಎರಡನೆಯದು ಜವಾಹರ್ಲಾಲ್ ನೆಹರು, ಸ್ಟಾಲಿನ್ ಮತ್ತು ಲೆನಿನ್. ಮೂರನೇದು ಮಹಾತ್ಮ ಗಾಂಧಿ, ಮಾವೋ ಮತ್ತು ಲೆನಿನ್. ನಾಲ್ಕನೇದು ಇಂದಿರಾ ಗಾಂಧಿ, ಬ್ರೆಜ್ನೋವ್ ಮತ್ತು ಮಾವೋ. ಉತ್ತರ ಜವಾಹರ್ಲಾಲ್ ನೆಹರು, ನಾಸರ್ ಮತ್ತು ಟಿಟೋ. ಪ್ರಶ್ನೆ ಹದಿನೆಂಟು ನೂರ ಹದಿನೆಂಟು, ಸರ್ಕಾರಗಳು ಮತ್ತು ಸ್ವತಂತ್ರ ದೇಶಗಳ ನಡುವೆ ಅಧಿಕಾರಿಕ ಸಂಬಂಧಗಳನ್ನು ನಿರ್ವಹಿಸುವ ಬುದ್ಧಿವಂತಿಕೆ ಮತ್ತು ಕೆಲಸದ ಅನ್ವಯವು ವ್ಯವಹಾರ ಚಾತುರ್ಯವಾಗಿರುತ್ತದೆ. ಈ ಹೇಳಿಕೆ ನೀಡಿದವರು ಯಾರು? ಆಪ್ಷನ್ ಒಂದು ಕ್ವಿನ್ಸಿ ರೈಟ್, ಎರಡನೇದು ರಿಚಾರ್ಡ್ ಸ್ನೈಡರ್, ಮೂರನೇದು ಸ್ಟ್ಯಾನ್ಲಿ ಹಾಫ್ ಮಾನ್, ನಾಲ್ಕನೇದು ಸರ್ ಆರ್ನೆಸ್ಟ್ ಸಟಾ. ಉತ್ತರ ಸರ್ ಆರ್ನೆಸ್ಟ್ ಸಟಾ.
ಪ್ರಶ್ನೆ ನೂರ ಹತ್ತೊಂಬತ್ತು, ಮೊದಲನೆಯ ಸಾರ್ಕ್ ಸಮ್ಮೇಳನ ಹತ್ತೊಂಬತ್ತು ನೂರ ಎಂಬತ್ತೈದರ ಡಿಸೆಂಬರ್ನಲ್ಲಿ ಡ್ಯಾಶ್ನಲ್ಲಿ ನಡೆಯಿತು. ಆಪ್ಷನ್ ಒಂದು ಕಠ್ಮಂಡು, ಎರಡನೆಯದು ನವದೆಹಲಿ, ಮೂರನೆಯದು ಢಾಕಾ, ನಾಲ್ಕನೇದು ಕೊಲಂಬೊ. ಉತ್ತರ ಢಾಕಾ. ಪ್ರಶ್ನೆ ನೂರ ಇಪ್ಪತ್ತು, ವಿದೇಶಿ ನೀತಿಯ ವಿದೇಶಿ ಸಂಬಂಧಗಳ ಸಾರಾಂಶವೆಂದರೆ ವ್ಯವಹಾರ ಚಾತುರ್ಯವು ನೀತಿಯನ್ನು ನಿರ್ವಹಿಸುವ ಪ್ರಕ್ರಿಯೆಯಾಗಿರುತ್ತದೆ. ಇದನ್ನು ಹೇಳಿರುವವರು ಯಾರು? ಆಪ್ಷನ್ ಒಂದು ಜೋಸೆಫ್ ಫ್ರಾಂಕೆಲ್, ಎರಡನೆಯದು ಜೆ ಆರ್ ಚೈಲ್ಡ್ಸ್, ಮೂರನೇದು ಜೆ ಎ ಹಾಬನ್ಸ್, ನಾಲ್ಕನೇದು ಹೆನ್ಸ್ ಜೆ ಮಾರ್ಗನ್ಥನ್. ಉತ್ತರ ಜೆ ಆರ್ ಚೈಲ್ಡ್ಸ್. ಪ್ರಶ್ನೆ ನೂರ ಇಪ್ಪತ್ತೊಂದು, ಪ್ಲೇಟೋನ ನ್ಯಾಯ ಪರಿಕಲ್ಪನೆಯು ಯಾವ ತತ್ವದ ಮೇಲೆ ಆಧಾರಿತವಾಗಿದೆ? ಆಪ್ಷನ್ ಒಂದು ಆಪ್ಷನ್ ಒಂದು ಸರಿಯಾದ ಉತ್ತರ. ಒಂದು, ಎರಡು ಮತ್ತು ಮೂರು ಸರಿಯಾದ ಉತ್ತರಗಳು. ಒಂದನೇದು ಒಬ್ಬನ ಕರ್ತವ್ಯ ನಿರ್ವಹಿಸುವುದು, ಮತ್ತೊಬ್ಬರ ವ್ಯವಹಾರದಲ್ಲಿ ಮಧ್ಯಪ್ರವೇಶಿಸದಿರುವುದು. ಎರಡನೇದು ಕಾರ್ಯಸಂಬಂಧ ತಜ್ಞತೆ, ಮೂರನೇದು ಸಾಮರಸ್ಯ ತತ್ವ. ಪ್ರಶ್ನೆ ನೂರ ಇಪ್ಪತ್ತೆರಡು, ಪ್ಲೇಟೋನ ರಾಜ್ಯ ತತ್ವವು ಅವನ ಡ್ಯಾಶ್ ಪುಸ್ತಕದಲ್ಲಿನ ನ್ಯಾಯ ಪರಿಕಲ್ಪನೆಯಲ್ಲಿ ಸೇರಿದೆ. ಆಪ್ಷನ್ ಒಂದು ಕಾನೂನುಗಳು, ಎರಡನೆಯದು ಕ್ಷಮಾಯಾಚನೆ, ಮೂರನೆಯದು ಗಣರಾಜ್ಯ, ನಾಲ್ಕನೇದು ರಾಜನೀತಿಜ್ಞ. ಉತ್ತರ ಗಣರಾಜ್ಯ. ಪ್ರಶ್ನೆ ನೂರ ಇಪ್ಪತ್ತೊಂದು, ಅರಿಸ್ಟಾಟಲನು ಆಡಳಿತ ನಡೆಸಲು ಅರ್ಹರಾಗುವ ಜನರ ಸಂಖ್ಯೆಯ ಆಧಾರದ ಮೇಲೆ ಮತ್ತು ಆಡಳಿತಗಾರರು ಸಾಮಾನ್ಯ ಹಿತಾಸಕ್ತಿಯಲ್ಲಿ ಆಡಳಿತ ನಡೆಸುವರೇ ಅಥವಾ ತಮ್ಮ ಸ್ವಂತ ಹಿತಾಸಕ್ತಿಯಲ್ಲಿ ಆಡಳಿತ ನಡೆಸುವರೇ ಎಂಬುದನ್ನು ಆಧರಿಸಿ ಸಂವಿಧಾನವನ್ನು ವರ್ಗೀಕರಿಸಿದ್ದಾನೆ. ಈ ವಿವರಣೆಯ ದೃಷ್ಟಿಯಲ್ಲಿ ಮುಂದಿನವುಗಳನ್ನು ಹೊಂದಿಸಿ ಬರೆಯಿರಿ. ಕೆಳಗಿನ ಪಟ್ಟಿಗಳಲ್ಲಿ ಕೊಟ್ಟಿರುವ ಸಂಕೇತಗಳನ್ನು ಉಪಯೋಗಿಸಿ ಸರಿ ಉತ್ತರ ಆಯ್ಕೆ ಮಾಡಿ. ಪಟ್ಟಿ ಒಂದು ಶುದ್ಧ ನಮೂನೆ, ಎರಡನೇದು ಪಟ್ಟಿ ವಿಕೃತ ನಮೂನೆ. ಆಪ್ಷನ್ ಒಂದು ಏಕಸ್ವಾಮ್ಯ ದಬ್ಬಾಳಿಕೆ, ಎರಡನೇದು ಶ್ರೀಮಂತಿಕೆ, ಅಲ್ಪ ಜನಾಧಿಪತ್ಯ, ಮೂರನೇದು ರಾಜ್ಯಾಡಳಿತ ಕ್ರಮ, ಪ್ರಜಾಪ್ರಭುತ್ವ. ಪ್ರಶ್ನೆ ನೂರ ಇಪ್ಪತ್ತ್ನಾಲ್ಕು, ರಾಜ್ಯದ ಮೂಲಕ್ಕೆ ಸಂಬಂಧಿಸಿದ ಯಾವ ಸಿದ್ಧಾಂತವು ಜರ ಜನರನ್ನು ಸ್ವಾಭಾವಿಕ ಸ್ಥಿತಿಯಿಂದ ಸಿವಿಲ್ ಸಮಾಜದ ಸ್ಥಿತಿಗೆ ತರುವ ಜನರ ಜಾಗೃತ ಮತ್ತು ವಿವೇಚನಾಯುತ ಒಮ್ಮತದ ಫಲವೇ ರಾಜ್ಯ ಎಂದು ಪರಿಗಣಿಸುತ್ತದೆ? ಆಪ್ಷನ್ ಒಂದು ವಿಕಾಸ ತತ್ವ, ಎರಡನೇದು ಬಲಪ್ರಯೋಗ ತತ್ವ, ಮೂರನೇದು ಸಾಮಾಜಿಕ ಕರಾರು ತತ್ವ, ನಾಲ್ಕನೇದು ದೈವಿಕ ಮೂಲ ತತ್ವ. ಉತ್ತರ ಸಾಮಾಜಿಕ ಕರಾರು ತತ್ವ. ಪ್ರಶ್ನೆ ನೂರ ಇಪ್ಪತ್ತೈದು, ಈ ಮುಂದಿನವರಲ್ಲಿ ಯಾರು ರಾಜ್ಯ ಎತ್ತ ಸಾಗುತ್ತಿದೆ ಎಂಬುದನ್ನು ಯೋಚಿಸಿದ್ದರು? ಆಪ್ಷನ್ ಒಂದು ಕಾರ್ಲ್ ಮಾರ್ಕ್ಸ್, ಎರಡನೇದು ಮೆಕೆವಲ್ಲಿ, ಮೂರನೇದು ರೂಸೋ, ನಾಲ್ಕನೇದು ಜೆ ಎಸ್ ಮಿಲ್. ಉತ್ತರ ಕಾರ್ಲ್ ಮಾರ್ಕ್ಸ್. ಪ್ರಶ್ನೆ ನೂರ ಇಪ್ಪತ್ತಾರು, ಅರಿಸ್ಟಾಟಲನ ಅಕಾಡೆಮಿಯ ಹೆಸರು? ಆಪ್ಷನ್ ಒಂದು ಕ್ರೋಟೋನ್, ಎರಡನೇದು ಲೈಸಿಯಂ, ಮೂರನೇದು ಅಕಾಡೆಮಿಯಾ, ನಾಲ್ಕನೇದು ಪಬ್ಲಿಕ್ ಗಾರ್ಡನ್. ಉತ್ತರ ಲೈಸಿಯಂ. ಪ್ರಶ್ನೆ ನೂರ ಇಪ್ಪತ್ತೇಳು, ರಾಜ್ಯದ ಹೊರಗೆ ಜೀವಿಸುವ ಮನುಷ್ಯ ಮೃಗ ಅಥವಾ. ಪ್ರಶ್ನೆ ನೂರ ಇಪ್ಪತ್ತೇಳು, ರಾಜ್ಯದ ಹೊರಗೆ ಜೀವಿಸುವ ಮನುಷ್ಯ ಮೃಗ ಅಥವಾ ದೈವವಾಗಿರುತ್ತಾನೆ ಎಂಬ ವಿವರಣೆ ನೀಡಿದವರು ಯಾರು? ಆಪ್ಷನ್ ಒಂದು ಪ್ಲೇಟೋ, ಎರಡನೇದು ಹಾಬ್ಸ್, ಮೂರನೇದು ಅರಿಸ್ಟಾಟಲ್, ನಾಲ್ಕನೇದು ಹೇಗಲ್. ಉತ್ತರ ಅರಿಸ್ಟಾಟಲ್. ಪ್ರಶ್ನೆ ನೂರ ಇಪ್ಪತ್ತೆಂಟು, ಈ ಮುಂದಿನ ಯಾವ ಒಂದನ್ನು ಸರಿಯಾಗಿ ಹೊಂದಿಸಿಲ್ಲ? ಆಪ್ಷನ್ ಒಂದು ಹಾಬ್ಸ್ ರಾಜನೀತಿಜ್ಞ, ಎರಡನೇದು ಮೋಂಟಸ್ಕ್ಯೂ ಕಾನೂನಿನ ಪ್ರಭಾವ, ಮೂರನೇದು ಜಾನ್ ಲಾಕ್ ಸರ್ಕಾರದ ಮೇಲಿನ ಎರಡು ಶಸ್ತ್ರ ಗ್ರಂಥ, ನಾಲ್ಕನೇದು ರೂಸೋ ಸಾಮಾಜಿಕ ಕರಾರು. ಉತ್ತರ ಸರಿಯಾಗಿ ಹೊಂದಿಕೆಯಾಗಿ ರದ್ದು ಆಗಿಲ್ಲದಿರುವುದು ಹಾಬ್ಸ್ ರಾಜನೀತಿಜ್ಞ. ಪ್ರಶ್ನೆ ನೂರ ಇಪ್ಪತ್ತೊಂಬತ್ತು, ಅರಿಸ್ಟಾಟಲನ ಪ್ರಕಾರ ಈ ಮುಂದಿನ ಯಾವ ರೀತಿಯ ಸಂವಿಧಾನವು ಹೆಚ್ಚು ಸೂಕ್ತ ಮತ್ತು ಕ್ರಾಂತಿಗೆ ಕಡಿಮೆ ಅವಕಾಶ ನೀಡುತ್ತದೆ? ಆಪ್ಷನ್ ಒಂದು ರಾಜಪ್ರಭುತ್ವ, ಎರಡನೇದು ದಬ್ಬಾಳಿಕೆ, ಮೂರನೇದು ಶ್ರೀಮಂತಿಕೆ, ನಾಲ್ಕನೇದು ರಾಜ್ಯಾಡಳಿತ ಕ್ರಮ. ಉತ್ತರ ದಬ್ಬಾಳಿಕೆ. ಪ್ರಶ್ನೆ ನೂರ ಮೂವತ್ತು, ಈ ಮುಂದಿನವರಲ್ಲಿ ಯಾರನ್ನು ರಾಜ್ಯ ಸಂಘಟನಾತ್ಮಕ ತತ್ವದ ಮುಖ್ಯ ಪ್ರತಿಪಾದಕನೆಂದು ಪರಿಗಣಿಸಲಾಗಿದೆ? ಆಪ್ಷನ್ ಒಂದು ಮೆಕೆವಲ್ಲಿ, ಎರಡನೇದು ಕಾರ್ಲ್ ಮಾರ್ಕ್ಸ್, ಮೂರನೇದು ಹಾಬ್ಸ್, ನಾಲ್ಕನೇದು ಅರಿಸ್ಟಾಟಲ್. ಉತ್ತರ ಅರಿಸ್ಟಾಟಲ್. ಪ್ರಶ್ನೆ ನೂರ ಮೂವತ್ತೊಂದು, ಅಧಿಕಾರವು ಕೋವಿಯ ಕೊಳವೆಯಿಂದ ಬರುತ್ತದೆ, ಇದರಲ್ಲಿ ನಂಬಿಕೆ ಇದ್ದವನು ಯಾರು? ಆಪ್ಷನ್ ಒಂದು ಕಾರ್ಲ್ ಮಾರ್ಕ್ಸ್, ಎರಡನೇದು ಎಚ್ ಜೆ ಲಾಸ್ಕ್, ಮೂರನೇದು ಮಾವೋ ಮಾವೋತ್ಸೆ ತುಂಗ್, ನಾಲ್ಕನೇದು ಹಾಬ್ಸ್. ಉತ್ತರ ಮಾವೋತ್ಸೆ ತುಂಗ್. ಪ್ರಶ್ನೆ ನೂರ ಮೂವತ್ತೆರಡು, ಈ ಮುಂದಿನವರಲ್ಲಿ ಯಾರು ಚರ್ಚ್ ರಾಜ್ಯದ ಅಧೀನ ಎಂದು ಪ್ರತಿಪಾದಿಸುತ್ತಾರೆ? ಆಪ್ಷನ್ ಒಂದು ಹಾಬ್ಸ್, ಎರಡನೇದು ಜಾನ್ ಲಾಕ್, ಮೂರನೇದು ಎಡ್ಮಂಡ್ ಬ್ರೂಕ್, ನಾಲ್ಕನೇದು ಜೆ ಎಸ್ ಮಿಲ್. ಉತ್ತರ ಹಾಬ್ಸ್. ಪ್ರಶ್ನೆ ನೂರ ಮೂವತ್ತ್ಮೂರು, ಆಸ್ತಿಯು ಅಧಿಕಾರದ ಒಂದು ಪ್ರಮುಖ ಮೂಲ ಎಂದು ಮೊದಲು ಹೇಳಿದ ರಾಜಕೀಯ ತತ್ವಜ್ಞಾನಿ ಯಾರು? ಆಪ್ಷನ್ ಒಂದು ಮೆಕೆವಲ್ಲಿ, ಎರಡನೇದು ಅರಿಸ್ಟಾಟಲ್, ಮೂರನೇದು ಪ್ಲೇಟೋ, ನಾಲ್ಕನೇದು ಹೆರಾಲ್ಡ್ ಲಾಸ್ವೆಲ್. ಉತ್ತರ ಮೆಕೆವಲ್ಲಿ.
ಪ್ರಶ್ನೆ ನೂರ ಮೂವತ್ತ್ನಾಲ್ಕು, ಜನರು ಚಂಚಲ ಮನಸ್ಸಿನ, ಉಪಕಾರ ಸ್ಮರಿಸದ ಮೋಸಗಾರರು ಮತ್ತು ಸುಳ್ಳುಗಾರರು ಎಂದು ಮಾನವ ಸ್ವಭಾವದ ಬಗ್ಗೆ ಈ ವಿವರಣೆ ನೀಡಿದವರು ಯಾ ಈ ಮುಂದಿನವರಲ್ಲಿ ಯಾರು? ಆಪ್ಷನ್ ಒಂದು ಪ್ಲೇಟೋ, ಎರಡನೇದು ಅರಿಸ್ಟಾಟಲ್, ಮೂರನೇದು ಮೆಕೆವಲ್ಲಿ, ನಾಲ್ಕನೇದು ಅಕ್ವಿನಾಸ್. ಉತ್ತರ ಅಕ್ವಿನಾಸ್. ಪ್ರಶ್ನೆ ನೂರ ಮೂವತ್ತೈದು, ಈ ಮುಂದಿನವರಲ್ಲಿ ಯಾರು ಸಂವಿಧಾನಾತ್ಮಕ ಸರ್ಕಾರವನ್ನು ನಂಬಿದ್ದರು? ಆಪ್ಷನ್ ಒಂದು ರೂಸೋ, ಎರಡನೇದು ಹಾಬ್ಸ್, ಮೂರನೇದು ಜಾನ್ ಲಾಕ್, ನಾಲ್ಕನೇದು ಕಾರ್ಲ್ ಮಾರ್ಕ್ಸ್. ಉತ್ತರ ಜಾನ್ ಲಾಕ್. ಪ್ರಶ್ನೆ ನೂರ ಮೂವತ್ತಾರು, ಮತ್ತೆ ಮತ್ತೆ ಅಧಿಕಾರ ಎಂಬ ನಿರಂತರ ಮತ್ತು ತಳಮಳಿಸುವ ಆಸೆಯು ಸಾವಿನಲ್ಲಿ ಅಂತ್ಯವಾಗುತ್ತದೆ ಎಂಬುದು ಎಲ್ಲ ಮಾನವರ ಸಾಮಾನ್ಯ ಒಲವು. ಈ ಮೇಲಿನ ವಿವರಣೆ ನೀಡಿದವರು? ಆಪ್ಷನ್ ಒಂದು ಹಾಬ್ಸ್, ಎರಡನೇದು ಮೆಕೆವಲ್ಲಿ, ಮೂರನೇದು ಅರಿಸ್ಟಾಟಲ್, ನಾಲ್ಕನೇದು ಪ್ಲೇಟೋ. ಉತ್ತರ ಹಾಬ್ಸ್. ಪ್ರಶ್ನೆ ನೂರ ಮೂವತ್ತೇಳು, ಪಟ್ಟಿ ಒಂದನ್ನು ಪಟ್ಟಿ ಒಂದನ್ನು ಎರಡರೊಡನೆ ಹೊಂದಿಸಿ ಮತ್ತು ಪಟ್ಟಿ ಕೆಳಗೆ ಕೊಟ್ಟಿರುವ ಸಂಕೇತಗಳನ್ನು ಉಪಯೋಗಿಸಿ ಸರಿ ಉತ್ತರ ಆಯ್ಕೆ ಮಾಡಿ. ಪಟ್ಟಿ ಒಂದು ರಾಜಕೀಯ ತತ್ವಜ್ಞಾನಿಗಳು, ಪಟ್ಟಿ ಎರಡು ಪುಸ್ತಕಗಳು. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಒಂದು ಮೆಕೆವಲ್ಲಿ ಲೆವಿಯ ಲೆವಿಯತನ್, ಎರಡನೇದು ಹಾಬ್ಸ್ ಹಾಬ್ಸ್ ಪ್ರಿನ್ಸ್, ಮೂರನೇದು ಪ್ಲೇಟೋ ಆನ್ ಲಿಬರ್ಟಿ, ನಾಲ್ಕನೇದು ರಿಪಬ್ಲಿಕ್ ಪಾಲಿಟಿಕ್ಸ್. ಪ್ರಶ್ನೆ ನೂರ ಮೂವತ್ತೆಂಟು, ರೂಸೋ ತನ್ನ ಪುಸ್ತಕ ಸೋಷಿಯಲ್ ಕಾಂಟ್ರಾಕ್ಟ್ನಲ್ಲಿ ಹೇಳಿರುವ ಕರಾರು? ಆಪ್ಷನ್ ಒಂದು ಸಾಮಾಜಿಕ ಕರಾರು ಮತ್ತು ರಾಜಕೀಯ ಕರಾರು ಎರಡೂ ಆಗಿವೆ. ಎರಡನೇದು ಸಾಮಾಜಿಕ ಕರಾರು, ಮೂರನೇದು ರಾಜಕೀಯ ಕರಾರು, ನಾಲ್ಕನೇದು ಕಾನೂನು ಕರಾರು. ಉತ್ತರ ಸಾಮಾಜಿಕ ಕರಾರು ಮತ್ತು ರಾಜಕೀಯ ಕರಾರು ಎರಡೂ ಆಗಿದೆ. ಪ್ರಶ್ನೆ ನೂರ ಮೂವತ್ತೊಂಬತ್ತು, ವಿ ಐ ಲೆನಿನ್ನ ಸಾಮಾಜಿಕ ಪರಿವರ್ತನೆ ಯೋಜನೆಯ ಅನುಸಾರವಾಗಿ ಈ ಮುಂದಿನವುಗಳಲ್ಲಿ ಯಾವುದು ಸರಿಯಾದ ಕ್ರಮದಲ್ಲಿದೆ? ಆಪ್ಷನ್ ಒಂದು ಶ್ರಮಜೀವಿಗಳ ಸರ್ವಾಧಿಕಾರತ್ವವು ರಾಜ್ಯ ಸಮಾಜವಾದ ಸಾಮ್ಯವಾದವನ್ನು ದೂರ ತಳ್ಳುತ್ತದೆ. ಎರಡನೆಯದು ಶ್ರಮಜೀವಿಗಳ ಸರ್ವಾಧಿಕಾರ ಸಮಾಜವಾದವು ರಾಜ್ಯ ಸಾಮ್ಯವಾದವನ್ನು ದೂರ ತಳ್ಳುತ್ತಿದೆ. ಮೂರನೇದು ಶ್ರಮಜೀವಿಗಳ ಸರ್ವಾಧಿಕಾರವು ರಾಜ್ಯ ಸಾಮ್ಯವಾದವನ್ನು ದೂರ ತಳ್ಳುತ್ತದೆ. ನಾಲ್ಕನೇದು ಶ್ರಮಜೀವಿಗಳ ಸರ್ವಾಧಿಕಾರವು ರಾಜ್ಯ ಸಾಮ್ಯವಾದವನ್ನು ವಾದ ಸಮಾಜವಾದವನ್ನು ದೂರ ತಳ್ಳುತ್ತಿದೆ. ಉತ್ತರ ಶ್ರಮಜೀವಿಗಳ ಸರ್ವಾಧಿಕಾರ ಸಮಾಜವಾದವು ರಾಜ್ಯ ಸಾಮ್ಯವಾದವನ್ನು ದೂರ ತಳ್ಳುತ್ತಿದೆ.
ಪ್ರಶ್ನೆ ನೂರ ನಲವತ್ತು, ಕಾರ್ಲ್ ಮಾರ್ಕ್ಸ್ನ ಅನುಸಾರವಾಗಿ ಬಂಡವಾಳಶಾಹಿ ಸಮಾಜದಲ್ಲಿ ಆಪ್ಷನ್ ಒಂದು ಶ್ರಮಜೀವಿಗಳ ಮೇಲೆ ಮಧ್ಯಮ ವರ್ಗದವರ ಪ್ರಾಬಲ್ಯವಿರುತ್ತದೆ. ಎರಡನೆಯದು ಮಧ್ಯಮ ವರ್ಗದವರ ಮೇಲೆ ಶ್ರಮಜೀವಿಗಳ ಪ್ರಾಬಲ್ಯವಿರುತ್ತದೆ. ಮೂರನೇದು ಶ್ರಮಜೀವಿಗಳು ಮತ್ತು ಮಧ್ಯಮ ವರ್ಗದವರು ಪರಸ್ಪರರ ಮೇಲೆ ಪ್ರಾಬಲ್ಯ ಹೊಂದಿರುತ್ತಾರೆ. ನಾಲ್ಕನೇದು ಶ್ರಮಜೀವಿಗಳ ಮೇಲೆ ಮಧ್ಯಮ ವರ್ಗದವರ ಪ್ರಾಬಲ್ಯವಿರುವುದಿಲ್ಲ ಅಥವಾ ಮಧ್ಯಮ ವರ್ಗದವರ ಮೇಲೆ ಶ್ರಮಜೀವಿಗಳ ಪ್ರಾಬಲ್ಯವಿರುವುದಿಲ್ಲ. ಉತ್ತರ ಶ್ರಮಜೀವಿಗಳ ಮೇಲೆ ಮಧ್ಯಮ ವರ್ಗದವರ ಪ್ರಾಬಲ್ಯವಿರುತ್ತದೆ. ಪ್ರಶ್ನೆ ನೂರ ನಲವತ್ತೊಂದು, ರೂಸೋನ ಸಾಮಾಜಿಕ ಕರಾರು ತತ್ವವು ಈ ಮುಂದಿನದಕ್ಕೆ ಮಹತ್ವದ ಕಾಣಿಕೆ ನೀಡಿದೆ. ಆಪ್ಷನ್ ಒಂದು ಇಂಗ್ಲೆಂಡ್ ಖ್ಯಾತ ಕ್ರಾಂತಿ, ಎರಡನೆಯದು ಫ್ರಾನ್ಸಿನ ಕ್ರಾಂತಿ, ಮೂರನೇದು ರಷ್ಯಾದ ಬಾಲ್ಶೆವಿಕ್ ಕ್ರಾಂತಿ, ನಾಲ್ಕನೇದು ಅಮೆರಿಕದ ಸ್ವಾತಂತ್ರ್ಯ ಸಂಗ್ರಾಮ ಕ್ರಾಂತಿ. ಉತ್ತರ ಫ್ರಾನ್ಸಿನ ಕ್ರಾಂತಿ. ಪ್ರಶ್ನೆ ನೂರ ನಲವತ್ತೆರಡು, ಸ್ವಪ್ರೇಮ ಮತ್ತು ಸಹಾನುಭೂತಿಯ ನಡುವೆ ಸಂಘರ್ಷವಿದೆ. ಇಂತಹ ಮಾನವ ಸ್ವಭಾವದಲ್ಲಿ ಈ ಮುಂದಿನ ಯಾರು ನಂಬಿಕೆ ಇಟ್ಟಿದ್ದರು? ಆಪ್ಷನ್ ಒಂದು ಹಾಬ್ಸ್, ಎರಡನೇದು ರೂಸೋ, ಮೂರನೇದು ಮಾಂಟೆಸ್ಕ್ಯೂ, ನಾಲ್ಕನೇದು ಮೆಕೆವಲ್ಲಿ. ಉತ್ತರ ರೂಸೋ. ಪ್ರಶ್ನೆ ನೂರ ನಲವತ್ತ್ಮೂರು, ಧರ್ಮ ಜನರ ಅಫೀಮು ಇದನ್ನು ಹೇಳಿದವರು ಯಾರು? ಆಪ್ಷನ್ ಒಂದು ಕಾರ್ಲ್ ಮಾರ್ಕ್ಸ್, ಎರಡನೇದು ವಿ ಐ ಲೆನಿನ್, ಮೂರನೇದು ಮಾವೋ ತ್ಸೆತುಂಗ್, ನಾಲ್ಕನೇದು ಸ್ಟಾಲಿನ್. ಉತ್ತರ ಕಾರ್ಲ್ ಮಾರ್ಕ್ಸ್. ಪ್ರಶ್ನೆ ನೂರ ನಲವತ್ತ್ನಾಲ್ಕು, ರೂಸೋನ ಪ್ರಕಾರ ಸಾಮಾನ್ಯೇಚ್ಛೆಯು ಆಪ್ಷನ್ ಒಂದು ನಿರ್ದಿಷ್ಟ ಇಚ್ಛೆಯ ಮೊತ್ತವಾಗಿರುತ್ತದೆ, ಎರಡನೇದು ಎಲ್ಲ ರ್ಯಾಷನಲ್ ಇಚ್ಛೆಗಳ ಒಟ್ಟು ಆಗಿರುತ್ತದೆ, ಮೂರನೇದು ವೈಯಕ್ತಿಕ ಇಚ್ಛೆಗಳ ಮೊತ್ತವಾಗಿರುತ್ತದೆ, ನಾಲ್ಕನೇದು ಸಾರ್ವಜನಿಕ ಇಚ್ಛೆಯಾಗಿರುತ್ತದೆ. ಉತ್ತರ ಎಲ್ಲ ರ್ಯಾಷನಲ್ ಇಚ್ಛೆಗಳ ಒಟ್ಟು ಆಗಿರುತ್ತದೆ. ಪ್ರಶ್ನೆ ನೂರ ನಲವತ್ತೈದು, ಅತಿ ಹೆಚ್ಚು ಜನರ ಅತಿ ಹೆಚ್ಚು ಸಂತೋಷವೇ ನೈತಿಕತೆ ಮತ್ತು ಶಾಸನದ ತಳಹದಿಯಾಗಿರುತ್ತದೆ. ಇದನ್ನು ಪ್ರತಿಪಾದಿಸಿದವರು ಯಾರು? ಆಪ್ಷನ್ ಒಂದು ಜೆ ಎಸ್ ಮಿಲ್, ಎರಡನೇದು ಇಮಾನುಯೆಲ್ ಕಾಂಟ್, ಮೂರನೇದು ಎಡ್ಮಂಡ್ ಬರ್ಕ್, ನಾಲ್ಕನೇದು ಜೆರೆಮಿ ಬೆಂಥಾಮ್. ಉತ್ತರ ಜೆರೆಮಿ ಬೆಂಥಾಮ್. ಪ್ರಶ್ನೆ ನೂರ ನಲವತ್ತಾರು, ವಿ ಐ ಲೆನಿನ್ ಪ್ರಕಾರ ಸಾಮ್ರಾಜ್ಯವಾದವು ಆಪ್ಷನ್ ಒಂದು ಬಂಡವಾಳಶಾಹಿಯ ಅತ್ಯಂತ ಎತ್ತರದ ಹಂತ, ಎರಡನೆಯದು ಬಂಡವಾಳಶಾಹಿಯ ಪ್ರಾರಂಭಿಕ ಹಂತ, ಮೂರನೇದು ಬಂಡವಾಳಶಾಹಿಗೆ ಸಮಾನವಾದದ್ದು, ನಾಲ್ಕನೇದು ಬಂಡವಾಳಶಾಹಿಯೊಡನೆ ಪ್ರಾರಂಭವಾಗುತ್ತದೆ ಮತ್ತು ಅಂತ್ಯವಾಗುತ್ತದೆ. ಉತ್ತರ ಬಂಡವಾಳಶಾಹಿಯ ಅತ್ಯಂತ ಎತ್ತರದ ಹಂತ.
ಪ್ರಶ್ನೆ ನೂರ ನಲವತ್ತೇಳು, ಸಾರ್ವಭೌಮತೆಯ ಬಹುತ್ವ ತತ್ವದ ಅಂಕುರವು ಈ ಮುಂದಿನವರ ಗ್ರಂಥದಲ್ಲಿ ಕಂಡುಬಂದಿದೆ. ಆಪ್ಷನ್ ಒಂದು ಎಚ್ ಜೆ ಲಾಸ್ಕಿ, ಎರಡನೇದು ಜಾನ್ ಲಾಕ್, ಮೂರನೇದು ವಾನ್ ಗ್ರೀಕ್, ನಾಲ್ಕನೇದು ಡರ್ಕಿಮ್. ಉತ್ತರ ವಾನ್ ಗ್ರೀಕ್. ಪ್ರಶ್ನೆ ನೂರ ನಲವತ್ತೆಂಟು, ಹದಿನೆಂಟನೇ ಶತಮಾನದಲ್ಲಿ ಯು ಎಸ್ ಎ ಮತ್ತು ಫ್ರಾನ್ಸ್ ಈ ಮುಂದಿನವರ ಸ್ವಾಭಾವಿಕ ಹಕ್ಕು ಪರಿಕ ಪರಿಕಲ್ಪನೆಯಿಂದ ಪ್ರಭಾವಿತವಾಗಿದೆ. ಆಪ್ಷನ್ ಒಂದು ಜಾನ್ ಲಾಕ್, ಎರಡನೇದು ಹಾಬ್ಸ್, ಮೂರನೇದು ಥಾಮಸ್ ಪೈನ್, ನಾಲ್ಕನೇದು ಕಂಡರೆಟ್ ಕಂಡರೆಕ್ಟ್. ಉತ್ತರ ಜಾನ್ ಲಾಕ್. ಪ್ರಶ್ನೆ ನೂರ ನಲವತ್ತೊಂಬತ್ತು, ಸಾಮಾಜಿಕ ಸಮಾನತೆ ಎಂದರೆ? ಆಪ್ಷನ್ ಒಂದು ಪ್ರತಿಯೊಬ್ಬ ವ್ಯಕ್ತಿ ಅವನ ಸ್ಥಾನಮಾನಕ್ಕೆ ಅನುಸಾರವಾಗಿ ಕಾರ್ಯನಿರ್ವಹಿಸುವುದು. ಎರಡನೆಯದು ಚಾಲ್ತಿಯಲ್ಲಿರುವ ಸಾಮಾಜಿಕ ವ್ಯವಸ್ಥೆಯನ್ನು ಪರಿವರ್ತಿಸಲು ಪ್ರಯತ್ನಿಸತಕ್ಕದ್ದಲ್ಲ. ಮೂರನೆಯದು ಜಾತಿ, ಮತ, ಧರ್ಮ ಇವುಗಳಲ್ಲಿನ ವ್ಯತ್ಯಾಸದಿಂದಾಗಿ ಯಾರೇ ವ್ಯಕ್ತಿಯು ಇತರರಿಗಿಂತ ತಾನು ಕೀಳು ಎಂದು ನೋವು ಅನುಭವಿಸುವಂತೆ ಮಾಡಬಾರದು. ನಾಲ್ಕನೇದು ದುರ್ಬಲ ವರ್ಗದ ಜನರ ಸುಧಾರಣೆಗೆ ವಿಶೇಷ ಪ್ರಯತ್ನ. ಉತ್ತರ ಜಾತಿ, ಮತ, ಧರ್ಮ ಅವುಗಳಲ್ಲಿನ ವ್ಯತ್ಯಾಸದಿಂದಾಗಿ ಯಾರೇ ವ್ಯಕ್ತಿಯು ಇತರರಿಗಿಂತ ತಾನು ಕೀಳು ಎಂದು ನೋವು ಅನುಭವಿಸುವಂತೆ ಮಾಡಬಾರದು. ಪ್ರಶ್ನೆ ನೂರ ಐವತ್ತು, ಅಧಿಕಾರವನ್ನು ಯಾವ ರೀತಿಯಲ್ಲಿ ಚಲಾಯಿಸಬಹುದು ಎಂಬುದರ ಆಧಾರದ ಮೇಲೆ ಅಧಿಕಾರದ ಮುಖ್ಯ ನಮೂನೆಗಳನ್ನು ವಿಭಿನ್ನಗೊಳಿಸಿದ ಮೊದಲ ರಾಜಕೀಯ ವಿಜ್ಞಾನಿ? ಆಪ್ಷನ್ ಒಂದು ಎ ಡಿ ಕ್ರೆಸ್ಪಿಗ್ನಿ, ಎರಡನೇದು ಹೆರಾಲ್ಡ್ ಲಾಸ್ವೆಲ್, ಮೂರನೇದು ಮ್ಯಾಕ್ಸ್ ವೆಬರ್, ನಾಲ್ಕನೇದು ವರ್ಮನ್ ಡೈಕ್. ಉತ್ತರ ಎ ಡಿ ಕ್ರೆಸ್ಪಿಗ್ನಿ. Thank you.